ಏನು ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಚಾರ ಎಲ್ಲ ಕಡೆ ಹರಿದಾಡ್ತಾ ಇದೆ, ನಾವು ಬೇರೆ ಪಕ್ಷದಿಂದ ಇದು ಮಾ ಗೆದ್ದಿದ್ದೀವಿ ಅಂಥೇಳಿ. ಅದು ತಪ್ಪು ಮಾಹಿತಿ ನಿಮಗೆ ಬಂದಿರೋದು. ನಾನು ಬಿ ಜೆ ಪಿ ಪಾರ್ಟಿಯಿಂದನೇ ಗೆದ್ದಿದ್ದೀನಿ, ಅದರಿಂದನೇ ನಾಮಿನೇಷನ್ ಹಾಕಿ ನನ್ನ ಬೆಂಬಲ ಬೇರೆ ಪಕ್ಷದವ್ರು ಕೊಟ್ಟಿದ್ದಾರೆ. ಅಷ್ಟು ಬಿಟ್ಟರೆ ನಾನು ಭಾರತೀಯ ಜನತಾ ಪಕ್ಷದಿಂದನೇ ಗೆದ್ದಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಪಕ್ಷದವ್ರು ಯಾಕೆ ಮತ್ತೆ ಮೇಡಮ್ ನಿಮಗೆ ಬೆಂಬಲ ಕೊಡಲಿಲ್ಲ?
ಹ್ಞೂ
ನಮ್ಮ ನೋಡಿ
ನೀವು ನಿಧಾನ ನಿಧಾನ ಯೋಚನೆ ಮಾಡಿ
ಇಲ್ಲ, ಅವ ಅವರು ಅವಕಾಶ ಕೊಟ್ಟಿದ್ದರು, ನಾವು ಕೇಳಿದ್ವಿ.
ಕೊಟ್ಟಿದ್ದಾರೆ.
ಪಕ್ಷದಲ್ಲಿ ನಾವು ಕಾರ್ಯಕರ್ತರು ನಾಲ್ಕು ವರ್ಷದಿಂದ ಸತತ ಕೆಲಸ ಮಾಡಿದ್ದೀವಿ, ಒಂದು ಅವಕಾಶನ ಕೇಳಿದ್ವಿ. ಬಹಳಷ್ಟು ಹಲವಾರು ವಿಚಾರಗಳೇ ಇರುತ್ತೆ ತಮಗೆ ಗೊತ್ತಿರ್ತಕ್ಕಂತೆ. ಅದರಿಂದಾಗಿ ನಮಗೆ ಅದು ಬೆಂಬಲ ಸಿಕ್ಕಿಲ್ದಿರೋ ಕಾರಣ ಬೇರೆ ಅಭ್ಯ ಪಕ್ಷಾತೀತವಾಗಿ ನನಗೆ ನಮ್ಮ ಒಂದು
ಪಕ್ಷಾತೀತವಾಗಿ ಜನಪಕ್ಷ
ಎಲ್ಲ ನನಗೆ ಒಂದು ಬೆಂಬಲ ಬೇರೆ ಪಕ್ಷದವರು ಸೂಚಿಸಿದ್ದಾರೆ.
ಅಲ್ಲ, ನೀವು ಬಿಜೆಪಿಯಿಂದ ಸ್ಪರ್ಧೆ ಮಾಡಿದ್ರು ಅಥವಾ
ಅಲ್ಲ ಮೇಡಮ್, ನಿಮಗೆ ನಿಮಗೆ ನಿಮಗೆ
ಒಬ್ಬೊಬ್ಬರು ಯಾರೋ ಒಬ್ಬೊಬ್ಬರೇ ಕೇಳಿ ದಯವಿಟ್ಟು.
ಇಂಡಿಪೆಂಡೆನ್ಸ್?
ಅವರು ಫಸ್ಟ್ ಟೈಮ್ ಕೂತ್ಕೊಂಡಿರೋದು.
ನಿಮಗೆ ಮತ ಹಾಕಿರೋದೆಲ್ಲಾನು ಕಾಂಗ್ರೆಸ್ ಸದಸ್ಯರೇ. ನೀವು ಬಿಜೆಪಿಯಿಂದ ಹೆಂಗ್ ಗೆದ್ರಿ ಅಂತ ಹೇಳ್ಕೊತೀವಿ
ಬಿಜೆಪಿ.
ಕಾಂಗ್ರೆಸ್ ಅವರು ಮತ ಹಾಕಿದ್ದಾರೆ ಅಂದರೆ ನನ್ನೊಂದು ಒಳ್ಳೆಯ ಒಂದು ನನ್ನ ಒಂದು ನಡತೆಯನ್ನು ನೋಡಿ ನನಗೆ ಅವರು ಬೆಂಬಲ ಸೂಚಿಸಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಬಿಜೆಪಿಯಿಂದ ಹೆಂಗ್ ಗೆದ್ದಂಗೆ ಆಯ್ತು? ಎಲ್ಲ ಕಾಂಗ್ರೆಸ್ನವರೇ ಬೆಂಬಲ ಸೂಚಿಸಿದ್ರು ನಿಮಗೆ.
ನಾನು ಪಾರ್ಟಿಯಲ್ಲೇ, ನಾನು ಪಾರ್ಟಿ ಬಿಟ್ಟು ನಾನು ಯಾವುದೇ ಪಾರ್ಟಿ ಬಿಟ್ಟು ಹೋಗಿಲ್ಲ. ಪಾರ್ಟಿ ಬಿಟ್ಟು ಬೇರೆ ಪಾರ್ಟಿಯಿಂದ ನಾನು ನಾಮಿನೇಷನ್ ಹಾಕಿಲ್ಲ. ನನ್ನ ಪಕ್ಷದಿಂದನೇ ನಾಮಿನೇಷನ್ ಹಾಕಿದ್ದೀನಿ, ನನ್ನ ಪಕ್ಷದಿಂದನೇ ನಾನು ಗೆದ್ದಿದ್ದೀನಿ. ಬೆಂಬಲ ಮಾತ್ರ ನನಗೆ ನನ್ನ ಒಂದು ಸನ್ನಡತೆ ನೋಡಿ ನನಗೆ ಅವರು ಸೂಚಿಸಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಉಪಾಧ್ಯಕ್ಷರು ಇದರಲ್ಲಿ ಏನಾಯ್ತು ಮೇಡಮ್? ನೀವು ಈ ಕಡೆಯಿಂದ ಬೆಂಬಲ ಆ ಕಡೆಗೆ ಸೂಚಿಸಿದ್ರು ಅಂತೇಳಿ ಅದೊಂದು ಉಪಾಧ್ಯಕ್ಷ ಇದಕ್ಕೆ ಬಿಜೆಪಿಯಿಂದನೇ ಆ ಕಡೆ ಕಾಂಗ್ರೆಸ್ಗೆ ಸೂಚಿಸಿದ್ರು ಅಂತೇಳಿ.
ಅಧ್ಯಕ್ಷ
ನಾನು ಉತ್ತರ ಕೊಡ್ತೀನಿ ಸರ್ ಅದಕ್ಕೆ.
ಅಲ್ಲ, ಅಧ್ಯಕ್ಷರು ಹೇಳ್ಬಿಡ್ಲಿ ಅದಕ್ಕೊಂದೆರಡು.
ಇಲ್ಲ, ಅವರು ತಿಳಿಸ್ತಾರೆ.
ಸರ್, ಇವತ್ತು ಏನು ಆನೇಕಲ್ ಪುರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದಿದ್ದು ನಿಮಗೆಲ್ಲರಿಗೂ ಗೊತ್ತಿರೋ ಅಂಥದ್ದೇ. ಕೆಲವೊಂದು ಮಾಧ್ಯಮಗಳಲ್ಲೋ ಫೇಸ್ಬುಕ್ಕಲ್ಲೋ ಸೋಷಿಯಲ್ ಮೀಡಿಯಾಗಳಲ್ಲೋ ಕಾಂಗ್ರೆಸ್ ಕೈವಶ ಆಗಿದೆ ನಮ್ಮ ಅಧ್ಯಕ್ಷ ಸ್ಥಾನ ಅಂತೆಲ್ಲ ಬಂದಿದೆ. ಅದೆಲ್ಲ ಸತ್ಯಕ್ಕೆ ದೂರವಾದಂಥದ್ದು. ಏನು ನಡೆದಿದೆ ಅಂತ ಹೇಳಿದ್ರೆ ವಿಚಾರ, ನಮ್ಮಲ್ಲಿ ಇಬ್ಬರು ಆಕಾಂಕ್ಷಿಗಳಿದ್ದರು, ಇಬ್ಬರು ಹಾಕಿದ್ರು. ಸೊ ಅದೇನಾಯಿತು, ನಮ್ಮಲ್ಲಿ ಪಕ್ಷದಲ್ಲಿ ಅವ್ರು ಬೇಕಾ ಇವ್ರು ಬೇಕಾ ಅನ್ನೋ ಒಂದು ಚರ್ಚೆ ಆದಾಗ ಸೊ ಕೆಲವರೆಲ್ಲರೂ ಮೆಂಬರ್ಸು ಇಲ್ಲ ಸುಧಾ ನಿರಂಜನ್ ಅವರು ಒಂದು ಒಳ್ಳೆಯ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ, ಒಂದು ಅಂಥವ್ರಿಗೊಂದು ಅವಕಾಶ ಕೊಡಬೇಕು ಅಂತ ಬಂದಾಗ ಅವ್ರನ್ನ ನಾವು ನಾಮಿನೇಷನ್ ಮಾಡಿಸಿದ್ದು ನಿಜಾನೇ. ಆಗ ಕೆಲವು ಸದಸ್ಯರೆಲ್ಲನೂ ಪಕ್ಷಾತೀತವಾಗಿ ಸುಧಾ ನಿರಂಜನ್ ಅವ್ರಿಗೆ ಮತ ನೀಡಿ ನಮ್ಮನ್ನು ಜಯಶೀಲ ಮಾಡಿ ಆ ಅಧ್ಯಕ್ಷ ಸ್ಥಾನಕ್ಕೆ ತೊಗೊಂಬಂದು ಕೊಟ್ಟಿದ್ದಾರೆ. ಅದು ಸತ್ಯವಾದ ಮಾತು.
ಸರ್, ಬಿಜೆಪಿಲೇ ಭಿನ್ನಮತ ಬಂಡಾಯ ಸ್ಫೋಟ ಆಗಿದೆ, ನಿಮ್ಮಲ್ಲೇ ಹೊಂದಾಣಿಕೆ ಇಲ್ಲ, ನಿಮ್ಗೆ ಯಾರು ಅಂದ್ರೆ ಎಲ್ಲರೂ ಕಾಂಗ್ರೆಸ್ ಸದಸ್ಯರು ಓಟ್ ಹಾಕಿರುವಂಥದ್ದು.
ಸರ್, ಈಗ ನಾನೊಬ್ಬ ಬಿ ಜೆ ಪಿ ಸದಸ್ಯನಾಗಿ ನಾನು ನಮ್ಮ ಬಿ ಜೆ ಪಿ ಅಭ್ಯರ್ಥಿಗೆ ನಾನು ಓಟ್ ಹಾಕಿರೋ ಓಟ್ ಹಾಕಿರೋ ಅಂಥದ್ದು. ಕೆಲವೊಂದು ಜನಪ್ರತಿನಿಧಿಗಳು ನಮಗೆ ಪಕ್ಷಾತೀತವಾಗಿ ಓಟ್ ಹಾಕಿದ್ದಾರೆ ಅಂತ ಹೇಳ್ತಾ ಇದ್ದೀವಿ. ನಾವಿಲ್ಲಿ ಪಾರ್ಟಿ, ಯಾಕಂದರೆ ನಾವು ನಾಮಿನೇಷನ್ ಮಾಡಬೇಕಾದಾಗ ಯಾವುದೇ ಇಂಥ ಪಾರ್ಟಿ ಅಭ್ಯರ್ಥಿ ಅಂತ ನಾವು ಮಾಡೋದಿಲ್ಲ. ನಾವು ಗೆದ್ದಾದ ಮೇಲೆ ಜನಪ್ರತಿನಿಧಿಯಾಗಿ ಅಂತಿರುತ್ತೆ. ನಾಮಿನೇಷನ್ ಫಾರಮಲ್ಲಿ ಕೂಡ ಇಂಥ ಪಕ್ಷದ ಅಭ್ಯರ್ಥಿ ಅಂತ ಎಲ್ಲೂ ನಾವು ಬರ್ದಿರೋ ಬರ್ದಿರೋದು ಇಲ್ಲ. ಸೊ ಅಲ್ಲಿ ಒಳಗಡೆ ಹೋದ್ಮೇಲೆ ನಾವು ಜನಪ್ರತಿನಿಧಿಗಳು. ಸೊ ಅದು ಪಕ್ಷಾತೀತವಾಗಿ ನಮಗೆ ಓಟ್ ಹಾಕಿದ್ದಾರೆ, ನಾವು ಗೆದ್ದು ಬಂದಿದ್ದೀವಿ ಸರ್.
ಅಂದ್ರೆ ಟೆಕ್ನಿಕಲ್ ಆಗಿ ನಾವು ಗೆದ್ದಿದ್ದೀರಿ ಅಂತ ಹೇಳ್ತಾ ಇರೋದು ನೀವು.
ಖಂಡಿತ ಹೌದು.
ಉಪಾಧ್ಯಕ್ಷರು ಇದ್ರಲ್ಲಿ ಏನಾಯ್ತು ಸರ್? ಈ ಕಡೆ ಬಿಜೆಪಿಯಿಂದ ನೀವು ಆ ಕಡೆಗೆ ಸಪೋರ್ಟ್ ಮಾಡಿದ್ರಿ ಅನ್ನೋದು.
ಸರ್, ಉಪಾಧ್ಯಕ್ಷರಲ್ಲಿ ಏನಾಗಿದೆ, ಅವರು ನಮಗೆ ಸಹಕಾರ ಕೊಟ್ಟರು. ಆ ಸಹಕಾರ ಕೊಟ್ಟಾಗ ಅಲ್ಲಿ ನಮ್ಮದು ಅವ್ರಿಗೆ ಎರಡು ಶಾರ್ಟೇಜ್ ಇದ್ದಿದ್ದರಿಂದ ನಮ್ಮ ಒಂದು ಅಭಿಪ್ರಾಯ ಕೇಳಿದರು. ಸೊ ನಾವು ಅವ್ರಿಗೂ ಒಂದು ಸಹಕಾರ ಕೊಟ್ಟಿದ್ದೀವಿ ಸರ್, ಅಷ್ಟೇ ನಾವು.
ನಿಮ್ಗೆ ಎಷ್ಟು ಶಾರ್ಟೇಜ್ ಇತ್ತು ಸರ್?
ಸರ್, ನಮಗೆ ಎರಡು ಮತಗಳು ಶಾರ್ಟೇಜ್ ಇತ್ತು,
ಅದನ್ನು ಪಡ್ಕೊಂಡಿದ್ದೀರ, ಅದಕ್ಕಿಂತ ಹೆಚ್ಚಾಗಿ ಪಡ್ಕೊಂಡಿದ್ದೀರ.
ಅದನ್ನು ನಾವು ಪಡ್ಕೊಂಡಿದ್ದೀವಿ. ಅದಕ್ಕಿಂತ ಹೆಚ್ಚಾಗಿ ನಮ್ಗೆ ಪಕ್ಷಾತೀತವಾಗಿ ಕೊಟ್ಟಿದ್ದಾರೆ. ಅದು ಅವರ ನಮ್ಮ ಅಧ್ಯಕ್ಷರ ಮೇಲೆ ಇಟ್ಟಿರೋಂಥ ಒಂದು ಒಂದು ನಂಬಿಕೆನೋ ವಿಶ್ವಾಸನೋ ಏನೋ ಅದ್ರ ಮೇಲೆ ಶಾಸಕರು ಇರ್ಬೋದು ಮತ್ತು ಆ ಪ ಜನಪ್ರತಿನಿಧಿಗಳೆಲ್ಲ ಸೇರಿ ಅವರಿಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ.
ಪಿ ಫೋರಮು
ಉದ್ದೇಶ ಇಷ್ಟೇ, ಆನೇಕಲ್ ಟೌನಲ್ಲಿ ಒಂದು ಒಳ್ಳೆ ಉದ್ದೇಶಪೂರಿತವಾಗಿ ಒಂದು ಒಳ್ಳೆ ಕೆಲಸ ಕಾರ್ಯಗಳು ನಡಿಬೇಕು, ಇಲ್ಲಿ ಯಾವುದೇ ರೀತಿಯ ಗೊಂದಲಗಳಾಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಸುಧಾ ನಿರಂಜನ್ ಅವರನ್ನ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ ಸರ್.
ಸರ್, ಬಿ ಜೆ ಪಿ ಸದಸ್ಯರು ಒಟ್ಟು ಸದಸ್ಯರು ಎಷ್ಟು ಜನ ಇದ್ದೀರಾ ನಿಮ್ಮ ಮತ್ತೆ ಎಷ್ಟು ಓಟ್ ಬಂದಿತ್ತು?
ಸರ್, ನಮ್ಮ ಬಿ ಜೆ ಪಿ ಸದಸ್ಯರಲ್ಲಿ ಹನ್ನೆರಡು ಪ್ಲಸ್ ಒಂದು ಇದೆ, ಹದಿಮೂರು ಇದೆ. ಸೊ ಅದರಲ್ಲಿ ನಾವು ಒಂದು ಐದು ಮತಗಳನ್ನ ನಾವು ತೊಗೊಂಡಿದ್ದೀವಿ. ಇನ್ನು ಉಳಿದಂಥ ಪಕ್ಷಾತೀತವಾಗಿ ನಮ್ಗೆ ಕೊಟ್ಟಿದ್ದಾರೆ ಸರ್.
ಸರ್, ಖುದ್ದು ಎಂ ಪಿ ಅವರು, ಅವ್ರದ್ದು ಮತ ಇತ್ತು, ಅವರು ಬರ್ತಾರೆ, ಅವರು ನಿಮ್ಮ ಪರವಾಗಿ ನಿಂತಿಲ್ಲಲ್ಲ ಅಂದ್ರೆ ಬೇರೆ ಅಭ್ಯರ್ಥಿ ಪರ.
ಸರ್, ಇದು ರಾಜಕೀಯ ಅನ್ನೋದು ಒಂದು ಚದುರಂಗದ ಆಟ
ಅಂದ್ರೆ ನಾಯಕರಿಗೇನು ಇದಿಲ್ವಾ ಅಂತೇಳಿ, ಪಕ್ಷದ ನಾಯಕರಿಗೆ ನೀವು ಏನ್ ಗೌರವ ಕೊಡೋದಿದೇನಾ ಅಂತೇಳಿ.
ಸರ್. ಇವತ್ತು ಖಂಡಿತವಾಗ್ಲೂ ನಾವು ನಮ್ಮ ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ ಏನು ಗೌರವ ಕೊಡಬೇಕು ಅದೆಲ್ಲ ಗೌರವ ಕೊಟ್ಟಿದ್ದೀವಿ. ರಾಜಕೀಯದಲ್ಲಿ ಕೆಲವೊಮ್ಮೆ ಚದುರಂಗದ ಆಟ ಆಡಬೇಕಾಗುತ್ತೆ, ಅಂಥದ್ರಲ್ಲಿ ನಂಬರ್ ಗೇಮ್ ಆಡಬೇಕಾಗಿತ್ತು. ಆ ನಂಬರ್ ಗೇಮಲ್ಲಿ ನಾವು ಸಕ್ಸಸ್ ಆಗಿದ್ದೀವಿ ಸರ್. ಹಾಗಂತ ಹೇಳಿದ ಮಾತ್ರಕ್ಕೆ ನಾವು ಹಿರಿಯರಿಗೆ ಗೌರವ ಕೊಡ್ತಾ ಇಲ್ಲ, ಎಂ ಪಿ ಅವರಿಗೆ ಅಗೌರವ ತೋರಿಸ್ತಾ ಇದ್ದೀವಿ, ಅದೆಲ್ಲ ಸತ್ಯಕ್ಕೆ ದೂರವಾದ ಮಾತು ಸರ್. ಇವತ್ತು ಕೂಡ ನಾನು ಬಿ ಜೆ ಪಿ ಪಕ್ಷದಲ್ಲೇ ಇದ್ದೀನಿ, ಮುಂದೆನೂ ಕೂಡ ನಾನು ಬಿ ಜೆ ಪಿ ಪಕ್ಷದಲ್ಲೇ ಇರ್ತೀವಿ ಸರ್.
ಅಂದ್ರೆ ಇಷ್ಟು ದಿನ ಬಿಜೆಪಿಯಲ್ಲಿ ಬಣ ಹೊಡೆದಾಟ ಇತ್ತು, ಈಗ ಅದು ಆಚೆ ಕಡೆ ಹೊರ ಜನಕ್ಕೆ ಗೊತ್ತಾಗೋಂಗ್ ಆಗಿದೆ ಇವತ್ತು ಇವತ್ತಿನ ಚುನಾವಣೆ.
ಸರ್, ರಾಜ್ ರಾಜಕೀಯದಲ್ಲಿ ಯಾವುದೇ ಪಕ್ಷಕ್ಕೆ ಹೋದ್ರೂ ಮೂರು ನಾಲ್ಕು ಐದು ಬಣಗಳಿರುತ್ತೆ. ನೀವು ರಾಜ್ಯ ರಾಜಕೀಯ ತಗೊಂಬೋದು, ಜಿಲ್ಲಾ ರಾಜಕೀಯ ತಗೊಂಬೋದು, ತಾಲೂಕು ರಾಜಕೀಯ ತಗೊಂಬೋದು, ಎಲ್ಲ ಕಡೆ ಇದ್ದಿದ್ದೆ. ಅದು ಟೆಕ್ನಿಕಲಿ ನಾವು ಏನು ಜಯ ಗಳಿಸ್ಬೇಕಾಗಿತ್ತೋ ಆ ಟೆಕ್ನಿಕಲಿ ನಾವು ಜಯ ಗಳಿಸಿದ್ದೀವಿ.
ಇಲ್ಲ, ಸಾಮಾಜಿಕ ಜಾಲತಾಣ ಕಾಂಗ್ರೆಸ್ಸಿಂದನೇ ಗೆದ್ದಿರೋದು ಕಾಂಗ್ರೆಸ್ ಅವರು ಅಂತ ಸಾಮಾಜಿಕ ಹಾಕೋದು, ಅದ್ರ ಬಗ್ಗೆ ಸರ್ ಏನು?
ನೀವು ಸಹ ಪೋಸ್ಟ್ ಮಾಡಿದ್ದೀರಾ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಜೈಬೇರಿ ಅಂತ.
ಕಣ್ ಹೌದು, ಖಂಡಿತ. ಬಿ
ಆದ್ರೆ ಅಲ್ಲೆಲ್ಲೂ ಯಾರು ಇಬ್ರು ಬಾವುಟ ಎಲ್ಲೂ ಕಾಣಿಸಿಲ್ಲ, ಬಿಜೆಪಿದು ಕಾಣಿಸಿಲ್ಲ, ಕಾಂಗ್ರೆಸ್ದು ಕಾಣಿಸಿಲ್ಲ ಬಾವುಟಗಳು.
ಸರ್, ಇದೇನಾಗಿದೆ, ಅವರು ಪಕ್ಷಾತೀತವಾಗಿ ನಮ್ಗೆ ಬೆಂಬಲ ಕೊಡ್ತೀವಿ ಅಂದಾಗ ಕೆಲವೊಮ್ಮೆ ನಾವು ಬಾವುಟನ ಎತ್ತುವಂಥ ಪರಿಸ್ಥಿತಿಲಿ ಇರಲಿಲ್ಲ. ಆ ಉದ್ದೇಶಕ್ಕೋಸ್ಕರ ನಾವು ಬಾವುಟನ ಅವರು ಎತ್ತಲಿಲ್ಲ, ನಾವು ಎತ್ತಲಿಲ್ಲ. ಅದಕ್ಕೋಸ್ಕರನೇ ಈ ರೀತಿಯ ಒಂದು ಏನು ಸುಳ್ಳು ಸುದ್ದಿಗಳು ಹರಡ್ತಾ ಇತ್ತು, ಅದನ್ನು ತಪ್ಪು ಮಾಹಿತಿ ಅಂತ ತಿಳಿಸೋದಕ್ಕೇ ಈ ಸಂಜೆ ನಾವು ನಿಮ್ಮ ಮಾಧ್ಯಮ ಮಿತ್ರರ ಕರೆದು ನಾವು ಪ್ರೆಸ್ ಮೀಟ್ ಮಾಡ್ತಾ ಇರೋದು ಸರ್.
ಸರ್, ಇವಾಗ ಗೆದ್ದಿರೋದು ಬಿ ಜೆ ಪಿ ಕಡೆಯಿಂದನೇ ಕಾಂಗ್ರೆಸ್ಸಿಂದನಾ?
ಸರ್, ನಾವು ಬಿ ಜೆ ಪಿ ಕಡೆಯಿಂದಲೇ ಗೆದ್ದಿರೋದು, ಪಕ್ಷಾತೀತವಾಗಿ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ ಸರ್.
B J P.
ನಿಮಗೆ ಬಿ ಈಗ ವಿರೋಧ ಪಕ್ಷ ಯಾವುದು ಸರ್? ಬಿ ಪುರಸಭೆಯಲ್ಲಿ ಬಿ ಜೆ ಪಿಲಿರೋ ಇನ್ನೊಂದು ಬಣ್ಣನ ಅಥವಾ ಕಾಂಗ್ರೆಸ್ಸಾ?
ಸರ್, ನಮಗೆ ವಿರೋಧ ಪಕ್ಷ ಕಾಂಗ್ರೆಸ್ಸೇ ಆಗುತ್ತೆ ಸರ್ ನಮಗೆ.
ಕಾಂಗ್ರೆಸ್ಸಲ್ಲೇ ಓಟ್ ಹಾಕಿದ್ದಾರೆ.
ಸರ್, ಅದು ಕೆಲವರು ಹಾಕಿರ್ತಾರೆ ಸರ್, ನಾನು ಹೇಳ್ತಾ ಇದ್ದೀನಲ್ವಾ, ಇದು ನಂಬರ್ ಗೇಮು. ಆಗ ಹಾಕಿದ್ದಾರೆ ಅಂತ ಮಾತ್ರಕ್ಕೆ ನಾವೇನೋ ತಪ್ಪು ಮಾಡಿದಾಗ ಅವ್ರು ಪ್ರಶ್ನೆ ಮಾಡೋ ಅಧಿಕಾರ ಅವ್ರೇನು ಕಳ್ಕೊಳ್ಳೋದಿಲ್ಲ. ನಾವು ಓಟ್ ಹಾಕ್ಬಿಟ್ಟಿದ್ದೀವಿ, ನಾವು ಪ್ರಶ್ನೆ ಮಾಡಬಾರ್ದು ಅಂತ ಏನಿರೋದಿಲ್ಲ ಸರ್.
ಒಟ್ಟಾರೆ ನೀವು ಬಿ ಜೆ ಪಿನ, ಕಾಂಗ್ರೆಸ್ ಅಲ್ಲ.
ಖಂಡಿತ ನಾವು ಹುಟ್ತಾ ನಾನು B J P R S ಇಂದನೇ ಬಂದಿರೋದು. ಮುಂದೆ ಕೂಡ ನಾನು ಸತ್ರು ಕೂಡ ನಾನು ಬಿ ಜೆ ಪಿ ಇದೇ ಶಲ್ಯ ಹಾಕ್ಕೊಂಡೆ ನಾನು ಸಾಯ್ತೀನಿ ವಿನ ನಾನು ಯಾವುದೇ ಕಾರಣಕ್ಕೂ ಯಾವುದೇ ಪಾರ್ಟಿಗೂ ನಾನೇನು ಹೋಗಿಲ್ಲ ಸರ್, ಹೋಗೋದು ಇಲ್ಲ. ಬಟ್ ಎಲ್ಲ ಪಕ್ಷಾತೀತವಾಗಿ ನಮ್ಮ ಜನಪ್ರತಿನಿಧಿಗಳು ಬೆಂಬಲ ಕೊಟ್ಟಿದ್ದಾರೆ, ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಪ್ರಕ್ರಿಯೆ ನಿನ್ನೆ ಇವತ್ತು ಬೆಳಗ್ಗೆ ನಡೆದಿದ್ದಲ್ಲ, ಸುಮಾರು ಎಂಟು ದಿವಸಗಳಿಂದ ನಡೆದಿದೆ. ಪ್ರವಾಸ ಹೋಗಿ ಬಂದಿದ್ರ, ಏನೋ ಒಂದು ಕಡೆ ತೀರ್ಮಾನ ಆಗಿದೆ. ಆವತ್ತೇನೇನೆ ಅತೃಪ್ತಿ ಅಂತ ಅನ್ನೋದು ಇತ್ತು. ನೀವು ಆನೇಕಲ್ ಜನತೆಗೆ ಇದರ ಬಗ್ಗೆ ತಿಳಿಸಬೇಕು.
ಸರ್, ಇಲ್ಲಿ ಅತೃಪ್ತಿ ಅನ್ನೋದಕ್ಕಿಂತ ಆನೇಕಲ್ ಟೌನ್ಗೆ ಒಂದು ಒಳ್ಳೆ ಮೆಸೇಜ್ ಕೊಡಬೇಕು, ಒಂದು ನಾಳೆನ ನಾಳೆಯಿಂದ ನಮ್ಮ ಒಂದು ಒಂದು ಉತ್ತಮವಾದಂಥ ಒಂದು ಆಡಳಿತವನ್ನು ನಮ್ಮ ಆನೇಕಲ್ ಟೌನ್ ಕೊಡಬೇಕು ಅನ್ನೋ ಒಂದು ಸದುದ್ದೇಶ ಇಟ್ಕೊಂಡು ನಾವು ಈ ರೀತಿಯ ಒಂದು ಚದುರಂಗದ ಆಟ ಆಡಿ ರಾಜಕೀಯವಾಗಿ ಮತ್ತು ನಂಬರ್ ಗೇಮಲ್ಲಿ ಸುಧಾ ನಿರಂಜನ್ ಅವರು ಅಧ್ಯಕ್ಷರಾಗಿದ್ದಾರೆ ವಿನ ಬೇರೆ ಇನ್ನೇನೋ ನಾವು ನಮ್ಮ ಪಕ್ಷದವ್ರನ್ನ ನಾವು ತುಳಿದು ಇನ್ನೊಂದು ಮಾಡಬೇಕು ಅನ್ನೋದು ಯಾವುದೇ ರೀತಿಯ ಉದ್ದೇಶ ನಮ್ಮಲ್ಲಿಲ್ಲ ಸರ್.
ಇನ್ನೊಬ್ಬರು ಅಭ್ಯರ್ಥಿಗೂ ಬಿ ಫಾರಂ ಕೊಟ್ಟಿದ್ದು ಬಿಜೆಪಿ ಪಕ್ಷನೇ, ಶ್ಯಾಮಲಾ ಅವರಿಗೆ.
ಸರ್, ಬಿ ಫಾರಮ್ಮು ಇಲ್ಲ ಇಲ್ಲ ಇದರಲ್ಲಿ ನಾಮಿನೇಷನ್ ಫಾರಮ್ನ ಪ್ರತಿಯೊಬ್ಬ ಸದಸ್ಯರು ನಾವು ಹಾಕ್ಬೋದು.
ಹಾಂ,
ಬಿ ಫಾರಮ್ ಅಂತ ಕೊಡೋದು ಎಮ್ ಎಲ್ ಎ ಎಲೆಕ್ಷನಲ್ಲಿ ಬರುತ್ತೆ. ಆ ಎಲೆಕ್ಷನಲ್ಲಿ ಮತ್ತೆ ನಾವು ಪುರಸಭೆ ಸದಸ್ಯಕ್ಕೆ ನಾವು ಯಾವಾಗ ಚುನಾವಣೆಗೆ ಹೋಗ್ತೀವಿ ಆವಾಗ ಮಾತ್ರ ಬಿ ಫಾರಮ್ಮು ಪಾರ್ಟಿಯಿಂದ ಕೊಡ್ತಾರೆ. ಅಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿ ಸದಸ್ಯ ಅಂತ ನಾವು ಬರ ಅಭ್ಯರ್ಥಿ ಅಂತ ಬರಿತೀವಿ. ಆದರೆ ನಾಮಿನೇಷನ್ ಹಾಕುವಂಥ ವಿಚಾರ ಬಂದಾಗ ಅಲ್ಲಿ ಯಾವುದೇ ಕಾರಣಕ್ಕೂ ನಮಗೆ ಬಿ ಫಾರ್ಮ್ ಅಂತ ಬರೋದಿಲ್ಲ ಸರ್.
ಅಲ್ಲ,
ತಹಸೀಲ್ದಾರ್ ಹತ್ರ ಹೋಗಿ ನಾವು ನಾಮಿನೇಷನ್ ಫಾರ್ಮ್ ತೊಗೊತೀವಿ, ಯಾವುದೇ ಸದಸ್ಯರು ಬೇಕಾದ್ರೂ ನಾಮಿನೇಷನ್ ನಾವು ಮಾಡ್ಬೋದು.
ನಿಮ್ಮ ವರಿಷ್ಠರೆಲ್ಲ ಸೂಚಿಸಿದ್ದು ಬ- ಇನ್ನೊಬ್ಬ ಅಭ್ಯರ್ಥಿಗೆ, ಆದರೆ ನೀವು ಆ ವರಿಷ್ಠರನ್ನ ಸೆಡ್ಡು ಹೊಡೆದು ಇವ್ರನ್ನ ಆಯ್ಕೆ ಮಾಡ್ಕೊಂಡ್ರಿ.
ಅದೇ ಹೇಳಿದ್ನಲ್ಲ ಸರ್, ರಾಜಕೀಯದಲ್ಲಿ ಕೆಲವೊಂದು ಸಾರಿ ಚದುರಂಗದ ಆಟ ಆಟ ಆಡುವಂಥ ಸಮಯ ಬಂದಾಗ ಆ ರೀತಿಯ ಒಂದು ಆಟವನ್ನು ಆಡಿದ್ದೀವಿ. ಹಂಗೆ ಅಂದ ಮಾತ್ರಕ್ಕೆ ನಾವು ವರಿಷ್ಠರನ್ನ ಬಿಟ್ಟು ನಾವೇನೋ ಇನ್ನೊಂದೇನೋ ಮಾಡ್ತೀವಿ ಅಂತ ಏನಿಲ್ಲ. ನಾಳಿನ ದಿನಗಳಲ್ಲೂ ಕೂಡ ಅವರ ಮಾರ್ಗದರ್ಶನ ತೊಗೊಂಡೇ ನಾವು ಆಡಳಿತದಲ್ಲಿ ಮುಂದುವರ್ಸ್ಕೊಂಡು ಹೋಗ್ತೀವಿ. ಮತ್ತು ಕೊನೆಯದಾಗಿ ತಮಗೆ ಹೇಳೋದೇನು ಅಂತ ಹೇಳಿದ್ರೆ, ಇವತ್ತೇನು ಸುಧಾ ನಿರಂಜನ್ ಅವ್ರನ್ನ ಮತ್ತು ನಮ್ಮ ಪಕ್ಷನ ನಂಬಿ ಏನೋ ಒಂದು ಜನಪ್ರತಿನಿಧಿಗಳ ಮತವನ್ನು ಹಾಕಿದ್ದಾರೆ, ನಾವು ಪಕ್ಷಾತೀತವಾಗಿ ಪ್ರತಿಯೊಬ್ಬರನ್ನು ಜೋಡಿಸ್ಕೊಂಡು ಆನೇಕಲ್ಲಲ್ಲಿ ಆನೇಕಲ್ನ ಹಿತದೃಷ್ಟಿಯಿಂದ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಅದಕ್ಕೆ ಶಾಸಕರು ಕೂಡ ಸಂಪೂರ್ಣವಾಗಿ ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲ ನಾವು ಜೋಡಿಸ್ಕೊಂಡು ಆನೇಕಲ್ ಜನತೆಗೆ ಒಂದು ಉತ್ತಮವಾದಂತಹ ಒಂದು ಆಡಳಿತವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಅಪೇಕ್ಷೆ ಪಟ್ಟಿದ್ದೀವಿ ಸರ್.
ಸರ್, ಈ ಪುರಸಭೆ ಚುನಾವಣೆಯಲ್ಲೂ ಹಣದ ಒಡೆ ಹರಿದಿದೆಯಾ ಅಥವಾ ಮಾರಾಟ ಆಗಿದ್ದೀರಾ ಸದಸ್ಯರುಗಳು?
ಸರ್, ಅದೆಲ್ಲ ಸತ್ಯಕ್ಕೆ ದೂರವಾದ ಮಾತು. ಆ ಥರ ಯಾವುದಾದ್ರೂ ಒಂದೇ ಒಂದು ನಿಮ್ಮಲ್ಲಿ ಒಂದು ವಿಡಿಯೋನೋ ಇಲ್ಲ ವಾಯ್ಸೋ ಇದ್ದರೆ ನನಗೆ ಹೇಳಿ, ನಾನು ಪ್ರೂವ್ ಮಾಡ್ತೀನಿ ಸರ್. ಖಂಡಿತ ಇಲ್ಲ ಅಂತ ಹೇಳ್ಬಿಟ್ಟು.
ಸುಧಾ ನಿರಂಜನ್ ಅವರಿಗೆ ಸುಧಾ ನಿರಂಜನ್ ಅವರಿಗೆ ಅನಾಯಾಸವಾಗಿ ಅಧ್ಯಕ್ಷ ಸ್ಥಾನ ತಲುಪಿದೆ ಕಾಂಗ್ರೆಸ್ ಬೆಂಬಲಿತ ಸದಸ್ಯರಿಂದ.
ಯಾಕಂದರೆ ಬಾಯಲ್ಲಿ ಏನೋ ಹೇಳ್ತಾರಲ್ಲ ಕೆಲವರು
ಇವರು ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಅಂತ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಸರ್, ನಾವು ಹೇಳೋದ್ನಲ್ಲ ಪಕ್ಷಾತೀತವಾಗಿ ಅಂತ ನಾವು ಹೇಳ್ತಾ ಇದ್ದೀವಿ. ಅಲ್ಲಿ ನಾವು ಒಂದು ಸಾರಿ ಜನಪ್ರತಿನಿಧಿಯಾಗಿ ಒಳಗಡೆ ಹೋದ್ಮೇಲೆ ಅಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಕಾಂಗ್ರೆಸ್ ಅಭ್ಯರ್ಥಿ ಅಂತ ಬರೋದಿಲ್ಲ. ಅದು ಜನಪ್ರತಿನಿಧಿಯಾಗಿ ಅಂತ ಹೋದ್ಮೇಲೆ ಮುಗಿದೋಯ್ತು ಸರ್ ಅಲ್ಲಿಗೆ.
ಮತ್ತೆ ಇದು ಬಿಜೆಪಿ ಗೆಲುವ ಕಾಂಗ್ರೆಸ್ ಗೆಲುವ ಸರ್
Okay, thank you sir.
ಸರ್, ಖಂಡಿತವಾಗ್ಲೂ ಇದು ಬಿ ಜೆ ಪಿ ಗೆಲುವೇ ಸರ್.
ಒಟ್ಟಾರೆ?
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಈ ದಿನ ಅಧ್ಯಕ್ಷರ ಒಂದು ಚುನಾವಣೆಯಲ್ಲಿ ಸುಧಾ ನಿರಂಜನ್ ಅವರು ಎಲ್ಲ ಸಹಮತದಿಂದ ಆಯ್ಕೆಯಾಗಿದ್ದಾರೆ. ಯಾವುದೇ ನಾವು ಬೇರೆ ಪಾರ್ಟಿ ಕಾಂಗ್ರೆಸ್ಸು ಅಂತೇನು ಇಲ್ಲಿ ಬಿಂಬಿಸಿಲ್ಲ, ನಾವು ಬಿ ಜೆ ಪಿಯಿಂದಲೇ ಆಯ್ಕೆಯಾಗಿರುವಂಥದ್ದು. ಎಲ್ಲ ಸಹಮತದಿಂದ ಎಲ್ಲರೂ ಆಯ್ಕೆ ಮಾಡಿಸಿದ್ದಾರೆ. ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ಆನೇಕಲ್ಲಲ್ಲಿ ನೀರಿನ ಸಮಸ್ಯೆ ಇದೆ, ರಸ್ತೆ ಸಮಸ್ಯೆಗಳಿದೆ, ಮತ್ತು ಖಾತೆಗಳದ್ದು ಸುಮಾರು ಸಮಸ್ಯೆಗಳಿದೆ. ಇದ್ರ ಬಗ್ಗೆ ಎಲ್ಲನೂ ಆದಷ್ಟು ಜನತೆಗೆ ಒಳ್ಳೆಯ ಕೆಲಸ ಮಾಡಿಕೊಡೋಣ ಅಂತೇಳಿ ನಾವು ನಿಮ್ಮಲ್ಲಿ ಈ ಹೇಳ್ಕೊಡ್ತೀವಿ.